ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಪ್ರಮುಖ ಗವರ್ನರ್ ಜನರಲ್ಗಳ ಬಗ್ಗೆ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಬಂಗಾಳದ ಮೊದಲ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ Warren Hastings. Option is the right answer. Warren Hastings ಬಂಗಾಳದ ಮೊದಲ ಗವರ್ನರ್ ಜನರಲ್. ಈತ 1772ರಿಂದ 1785ರವರೆಗೆ ಬಂಗಾಳದಲ್ಲಿ ಗವರ್ನರ್ ಜನರಲ್ ಆಗಿ ಕಾರ್ಯನಿರ್ವಹಿಸಿದ್ದ. ಇನ್ನು ಬಂಗಾಳದ ಮೊದಲ ಗವರ್ನರ್ ಯಾರು ಕೇಳಿದ್ರೆ ರಾಬರ್ಟ್ ಕ್ಲೈವ್. ಈ ರಾಬರ್ಟ್ ಕ್ಲೈವ್ 1757ರ ಪ್ಲಾಸಿ ಕದನದ ಸಂದರ್ಭದಲ್ಲಿ ಬ್ರಿಟಿಷ್ ನೇತೃತ್ವವನ್ನು ವಹಿಸಿರ್ತಾನೆ. ಬ್ರಿಟಿಷ್ ಇಂಡಿಯಾದ ಮೊದಲ ಗವರ್ನರ್ ಜನರಲ್ ಯಾರು? ಬ್ರಿಟಿಷ್ ಇಂಡಿಯಾದ ಮೊದಲ ಗವರ್ನರ್ ಜನರಲ್ ಸರಿಯಾದ ಉತ್ತರ ವಿಲಿಯಂ ಬೆಂಟಿಂಕ್. ಸೊ ಅಂದರೆ ಆ ಹಿಂದೆ ಇರುವಂತಹ ಗವರ್ನರ್ಗಳು ಕಂಪನಿಯ ಗವರ್ನರ್ ಜನರಲ್ ಆಗಿದ್ದರು. ಸೊ ಬ್ರಿಟಿಷರ ಆಳ್ವಿಕೆ ಬಂದ ನಂತರ ಗವರ್ನರ್ ಜನರಲ್ ಆದ ಮೊದಲಿಗ ವಿಲಿಯಂ ಬೆಂಟಿಂಕ್. ಈತ 1833ರ ಚಾರ್ಟರ್ ಕಾಯ್ದೆಯ ನಂತರ ಬ್ರಿಟಿಷ್ ಇಂಡಿಯಾದ ಮೊದಲ ಗವರ್ನರ್ ಜನರಲ್ ಆಗಿ ಆಯ್ಕೆ ಆಗ್ತಾನೆ. ಸೊ ಈತ ಬಂಗಾಳದ ಗವರ್ನರ್ ಆಗಿದ್ದ, ಬ್ರಿಟಿಷ್ ಇಂಡಿಯಾ ಆಗಿ ಬಂಗಾಳದ ಗವರ್ನರ್ ಆಗಿದ್ದು ನಂತರ ಬ್ರಿಟಿಷ್ ಇಂಡಿಯಾದ ಗವರ್ನರ್ ಆಗಿ ಬದಲಾಯಿದ. ಮೊದಲಿಗೆ ಬಂಗಾಳದ ಗವರ್ನರ್ ಅಂತಿತ್ತು, ಆನಂತರ ಬ್ರಿಟಿಷ್ ಇಂಡಿಯಾದ ಗವರ್ನರ್ ಅಂತೇಳಿ ಚೇಂಜ್ ಮಾಡ್ತಾರೆ. ಈ ಕೆಳಗಿನ ಯಾರನ್ನ ಭಾರತೀಯ ಸಿವಿಲ್ ಸೇವೆಗಳ ಜನಕ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ Lord Cornwallis. Option C is the right answer. Actually ಭಾರತದಲ್ಲಿ ಸಿವಿಲ್ ಸೇವೆಗಳನ್ನು ಶುರು ಮಾಡಿದ್ದು ವಾರನ್ ಹೇಸ್ಟಿಂಗ್ಸ್. ಬಟ್ ಅದನ್ನು ವ್ಯವಸ್ಥಿತವಾಗಿ, ವ್ಯವಸ್ಥಿತ ರೂಪದಲ್ಲಿ ಒಂದು ರಿಫಾರ್ಮ್ಡ್ ಆಗಿ, ಮಾಡರ್ನೈಸ್ಡ್ ಆಗಿ, ರ್ಯಾಷನಲೈಸ್ ಆಗಿ ಮಾಡಿದ್ದು ಕಾರ್ನ್ವಾಲಿಸ್. ಹಾಗಾಗಿ ಕಾರ್ನ್ವಾಲಿಸನ್ನು ಭಾರತೀಯ ಸಿವಿಲ್ ಸೇವೆಗಳ ಜನಕ ಅಂತ ಕರೀತಾರೆ. ಭಾರತದಲ್ಲಿ ಗುಲಾಮಿ ಪದ್ಧತಿಯನ್ನು ತೆಗೆದುಹಾಕಿದ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ Lord Ellenborough. Option D is the right answer. ಈತ ಗುಲಾಮಿ ಪದ್ಧತಿ, ಸ್ಲೇವರಿ ಸಿಸ್ಟಮನ್ನು ತೆಗೆದುಹಾಕ್ತಾನೆ ಲಾರ್ಡ್ ಎಲೆನ್ಬರ್ಗ್. ಲಾರ್ಡ್ ಎಲೆನ್ಬರ್ಗ್ ಈತ ಇಂಡಿಯಾ ಸ್ಲೇವರಿ ಆ್ಯಕ್ಟ್ ನೋಡಿ, ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಇಂಡಿಯಾ ಸ್ಲೇವರಿ ಆ್ಯಕ್ಟ್ 1843 ಪ್ರಕಾರ ಭಾರತದಲ್ಲಿ ಎಲ್ಲ ರೀತಿಯ ಗುಲಾಮಿತನವನ್ನು, ಗುಲಾಮಿ ಪದ್ಧತಿಯನ್ನು ನಿಷೇಧ ಮಾಡ್ತಾನೆ.
ಭಾರತದಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವರು ಯಾರು? ಸರಿಯಾದ ಉತ್ತರ Lord Dalhousie. Option D is the right answer. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವಂಥ ಪದ್ಧತಿಯನ್ನು ಜಾರಿಗೆ ತಂದರು. ಸೊ ಈ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವಂಥ ನೀತಿಯನ್ನು ಮೊಟ್ಟ ಮೊದಲಿಗೆ ಯಾವ ಒಂದು ರಾಜ್ಯಕ್ಕೆ ಅಳವಡಿಸಲಾಯಿತು ಕೇಳಿದ್ರೆ, ಮೊದಲ ರಾಷ್ಟ್ರ ಅಥವಾ ಮೊದಲ ರಾಜ್ಯ ದತ್ತು ಮಕ್ಕಳ ಹಕ್ಕಿಲ್ಲ ಒಂದು ಪದ್ಧತಿಗೆ ಒಳಪಟ್ಟ ಮೊದಲ ರಾಜ್ಯ ಯಾವುದು ಕೇಳಿದ್ರೆ ಸತಾರ. ಎಷ್ಟರಲ್ಲಿ ಕೇಳಿದ್ರೆ 1848ರಲ್ಲಿ. ಭಾರತದಲ್ಲಿ ರೈಲ್ವೆ ಹಳಿಗಳನ್ನು ಹಾಕಿಸಿದ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ Lord Dalhousie. Option D is the right answer. ಭಾರತದಲ್ಲಿ ಮೊಟ್ಟ ಮೊದಲಿಗೆ ರೈಲ್ವೆ ಹಳಿಗಳನ್ನು ಹಾಕಿಸಿದಂಥ ಗವರ್ನರ್ ಜನರಲ್ ಲಾರ್ಡ್ ಡಾಲ್ಹೌಸಿ. ಹಾಗಾಗಿ ಲಾರ್ಡ್ ಡಾಲ್ಹೌಸಿಯನ್ನ ಭಾರತೀಯ ರೈಲ್ವೆಯ ಜನಕ ಅಂತ ಕರೀತಾರೆ. ಭಾರತೀಯ ರೈಲ್ವೆಯ ಜನಕ, ಫಾದರ್ ಆಫ್ ಇಂಡಿಯನ್ ರೈಲ್ವೇಸ್. ಬಂಗಾಳ ವಿಭಜನೆಯಾದ ಸಂದರ್ಭದಲ್ಲಿ ಭಾರತದಲ್ಲಿದ್ದಂಥ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ Lord Curzon. Option C is the right answer. ಮತ್ತು 1905ರಲ್ಲಿ ಬಂಗಾಳ ವಿಭಜನೆ ಆಯಿತು. ಎರಡನೇ ದುಂಡು ಮೇಜಿನ ಪರಿಷತ್ತಿನ ಸಂದರ್ಭದಲ್ಲಿ ಭಾರತದಲ್ಲಿದ್ದ ಬ್ರಿಟಿಷ್ ವೈಸರಾಯ್ ಯಾರು? ಸರಿಯಾದ ಉತ್ತರ Lord Wellington. Option D is the right answer. ಎರಡನೇ ಒಂದು ದುಂಡು ಮೇಜಿನ ಪರಿಷತ್ ಸಂದರ್ಭದಲ್ಲಿ ಭಾರತದಲ್ಲಿ ಇದ್ದ ಬ್ರಿಟಿಷ್ ವೈಸರಾಯ್ ಲಾರ್ಡ್ ವೆಲ್ಲಿಂಗ್ಟನ್. ಎರಡನೇ ದುಂಡು ಮೇಜಿನ ಪರಿಷತ್ತಿನ ವಿಶೇಷತೆಗಳನ್ನು ನೋಡ್ತಾ ಹೋದರೆ, ಎರಡನೇ ದುಂಡು ಮೇಜಿನ ಸಭೆ ಅಥವಾ ಪರಿಷತ್ತು ಇದರ ಬಗ್ಗೆ ನೋಡ್ತಾ ಹೋದರೆ, ಸೊ ಎರಡನೇ ದುಂಡು ಮೇಜಿನ ಪರಿಷತ್ತಲ್ಲಿ ಗಾಂಧೀಜಿಯವರು ಕಾಂಗ್ರೆಸ್ಸನ್ನು ಪ್ರತಿನಿಧಿಸಿದ್ರು. ಕಾಂಗ್ರೆಸ್ಸನ್ನು ಪ್ರತಿನಿಧಿಸಿದ್ದರು. ಮತ್ತು ಮಹಿಳಾ ಪ್ರತಿನಿಧಿಯಾಗಿ ಭಾಗವಹಿಸಿದವರು ಯಾರು ಕೇಳಿದ್ರೆ ಸರೋಜಿನಿ ನಾಯ್ಡು. ಸರೋಜಿನಿ ನಾಯ್ಡು ಮಹಿಳಾ ಪ್ರತಿನಿಧಿಯಾಗಿ ಭಾಗಿಯಾಗಿದ್ದರು. ಈ ಅಂಶಗಳು ಕೂಡ ಗೊತ್ತಿರಲಿ. ಈ ಕೆಳಗಿನ ಯಾರ ಅವಧಿಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಯಿತು? ಸರಿಯಾದ ಉತ್ತರ Lord Dufferin. Option B is the right answer. Actually ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಬಗ್ಗೆ ಹೇಳೋದಾದರೆ 1885ರಲ್ಲಿ ಸ್ಥಾಪನೆ ಆಯಿತು. ಸ್ಥಾಪಕರು ಯಾರು ಕೇಳಿದ್ರೆ A.O. Hume ಎಂಬ ಮಾಜಿ ಬ್ರಿಟಿಷ್ ಅಧಿಕಾರಿ. ಮೊದಲ ಅಧ್ಯಕ್ಷರು ಯಾರು ಕೇಳಿದ್ರೆ, ತುಂಬ ಸರಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧ್ಯಕ್ಷರು ಯಾರು ಅಂತೇಳಿ ಗೊತ್ತಿರಲಿ, WC Banerjee, Umesh Chandra Banerjee. Vernacular Press Act ಪ್ರಸ್ತಾವನೆಯನ್ನು ನೀಡಿದವರು ಯಾರು? ಸರಿಯಾದ ಉತ್ತರ Lord Lytton. Option C is the right answer. Lord Lytton Vernacular Press ಆ್ಯಕ್ಟನ್ನು ಈ ಪ್ರಸ್ತಾವನೆಯನ್ನು ನೀಡಿದವರು ಲಾರ್ಡ್ ಲಿಟನ್ 1878ರಲ್ಲಿ. ಈ ವರ್ನಾಕ್ಯುಲರ್ ಪ್ರೆಸ್ ಆ್ಯಕ್ಟನ್ನು ತೆಗೆದುಹಾಕಿದ್ದು ಲಾರ್ಡ್ ರಿಪ್ಪನ್. ಏನು ಮಾಡ್ತಾರೆ? ವರ್ನಾಕ್ಯುಲರ್ ಪ್ರೆಸ್ ಆ್ಯಕ್ಟ್ ತೆಗೆದರು. ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟಿದ್ದು. ಸೊ ವರ್ನಾಕ್ಯುಲರ್ ಪ್ರೆಸ್ ಆ್ಯಕ್ಟ್ನಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ನಿಷೇಧ ಮಾಡಿದರು ಲಾರ್ಡ್ ಲಿಟನ್. ಅದನ್ನು ತೆಗೆದು ಪತ್ರಿಕಾ ಸ್ವಾತಂತ್ರ್ಯ ಮರು ನೀಡಿದ್ದು ಲಾರ್ಡ್ ರಿಪ್ಪನ್. ಸಿಪಾಯಿ ದಂಗೆಯ ಸಂದರ್ಭದಲ್ಲಿ ಭಾರತದಲ್ಲಿದ್ದಂತಹ ಗವರ್ನರ್ ಜನರಲ್ ಯಾರು? ಸಿಪಾಯಿ ದಂಗೆ. ಸರಿಯಾದ ಉತ್ತರ Lord Canning. Option B is the right answer. Lord Canning ಈತ ಭಾರತದ ಮೊದಲ ವೈಸರಾಯ್. ಭಾರತದ ಮೊದಲ ವೈಸರಾಯ್. ಭಾರತ ಸರ್ಕಾರ ಕಾಯ್ದೆ ಜಾರಿಗೆ ಬಂದಾಗ ಭಾರತದಲ್ಲಿದ್ದ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ Lord Wellington. Option D is the right answer. Lord Wellington 1935ರಲ್ಲಿ ಭಾರತ ಸರ್ಕಾರ ಕಾಯ್ದೆ ಬಂತಲ್ಲ, ಆಗ ಈತ ಗವರ್ನರ್ ಜನರಲ್ ಆಗಿದ್ದ. ಈ ಕೆಳಗಿನ ಯಾವ ವೈಸರಾಯ್ ಆಳ್ವಿಕೆ ಸಂದರ್ಭದಲ್ಲಿ ಕ್ರಿಪ್ಸ್ ಕಮಿಷನ್ ಭಾರತಕ್ಕೆ ಬರುತ್ತೆ? ಸರಿಯಾದ ಉತ್ತರ ಲಾರ್ಡ್ ಲಿನ್ ಲಿತ್ಗೋ. ಯಾವ ಕಮಿಷನ್? Cripps commission. ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ Lord Mountbatten. Option D is the right answer. ಸ್ವತಂತ್ರ ಭಾರತದ ಏಕೈಕ ಭಾರತೀಯ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ C Rajagopalachari. Option B is the right answer. C Rajagopalachari. ಈ ಕೆಳಗಿನ ಯಾವ ಗವರ್ನರ್ ಜನರಲ್ ಅವಧಿಯಲ್ಲಿ ಸಾಲ್ಬಾಯಿ ಒಪ್ಪಂದ ನಡೀತು? ಸಾಲ್ಬಾಯಿ ಒಪ್ಪಂದ. ಸರಿಯಾದ ಉತ್ತರ Warren Hastings. Option is the right answer. ಈ ವಾರನ್ ಹೇಸ್ಟಿಂಗ್ಸ್ 1772ರಿಂದ 1785ರವರೆಗೆ ಗವರ್ನರ್ ಜನರಲ್ ಆಗಿ ಆಳ್ವಿಕೆ ಮಾಡ್ತಾನೆ. ಸೊ ಸಾಲ್ಬಾಯಿ ಒಪ್ಪಂದ ಇದೆಯಲ್ಲ, ವಿಶೇಷವಾಗಿ ಮೊದಲ ಆಂಗ್ಲೋ ಮರಾಠ ಯುದ್ಧದ ನಂತರ ನಡೆದಂಥ ಒಂದು ಒಪ್ಪಂದ. ಮೊದಲ ಆಂಗ್ಲೋ ಮರಾಠ ಯುದ್ಧದ ನಂತರ ನಡೆದ ಒಪ್ಪಂದ ಯಾವುದು? ಸಾಲ್ಬಾಯಿ ಒಪ್ಪಂದ. ಸೊ ಯಾರ ಕಾಲಾವಧಿಯಲ್ಲಿ ನಡೀತು ಕೇಳಿದ್ರೆ ವಾರನ್ ಹೆಸ್ಟಿಂಗ್ಸ್ನ ಕಾಲಾವಧಿಯಲ್ಲಿ ನಡೀತು. ವಾರನ್ ಹೆಸ್ಟಿಂಗ್ಸ್ ಮತ್ತು ವಾರನ್ ಹೆಸ್ಟಿಂಗ್ಸ್ನ ಕಾಲಾವಧಿಯಲ್ಲಿ ನಡೆದಂಥ ಪ್ರಮುಖ ಘಟನೆಗಳು ರೆಗ್ಯುಲೇಟಿಂಗ್ ಆ್ಯಕ್ಟ್. ರೆಗ್ಯುಲೇಟಿಂಗ್ ಆ್ಯಕ್ಟ್ ಆದ ಸಂದರ್ಭದಲ್ಲಿದ್ದಂಥ ಗವರ್ನರ್ ಜನರಲ್ ಯಾರು ಕೇಳಿದ್ರೆ ವಾರನ್ ಹೆಸ್ಟಿಂಗ್ಸ್ ಅಂತ ಗೊತ್ತಿರಲಿ. ಸೊ ರೆಗ್ಯುಲೇಟಿಂಗ್ ಆ್ಯಕ್ಟ್ 1773ರಲ್ಲಾಯಿತು. ಇನ್ನೊಂದು ಪ್ರಮುಖ ಘಟನೆ ಆಗುತ್ತೆ ವಾರನ್ ಹೆಸ್ಟಿಂಗ್ಸ್ ಕಾಲಾವಧಿಯಲ್ಲಿ, ಯಾವುದು ಕೇಳಿದ್ರೆ ಸುಪ್ರೀಂ ಕೋರ್ಟ್ ರಚನೆ. ಸುಪ್ರೀಂ ಕೋರ್ಟ್ ರಚನೆ ಆಯಿತು ಎಲ್ಲಿ? ಕಲ್ಕತ್ತಾದಲ್ಲಿ. ಇದು ಕೂಡ ವಾರನ್ ಹೆಸ್ಟಿಂಗ್ಸ್ನ ಕಾಲಾವಧಿಯಲ್ಲೇ ಆಗಿರುವಂಥದ್ದು. ಈ ಕೆಳಗಿನ ಯಾವ ಗವರ್ನರ್ ಜನರಲ್ ಅವಧಿಯಲ್ಲಿ ಶ್ರೀರಂಗಪಟ್ಟಣ ಒಪ್ಪಂದ ನಡೀತು? ಸರಿಯಾದ ಉತ್ತರ Lord Cornwallis. Option B is the right answer. So Lord Cornwallis 1786ರಿಂದ 1793ರವರೆಗೆ governor general ಆಗಿ ಆಳ್ವಿಕೆ ಮಾಡಿರ್ತಾನೆ. ಸೊ ಈ ಒಂದು ಸಂದರ್ಭದಲ್ಲಿ ಶ್ರೀರಂಗಪಟ್ಟಣ ಒಪ್ಪಂದ ನಡೆಯುತ್ತೆ. ಸೊ ಶ್ರೀರಂಗಪಟ್ಟಣ ಒಪ್ಪಂದ ಇದೆಯಲ್ಲ, ಶ್ರೀರಂಗಪಟ್ಟಣ ಒಪ್ಪಂದ ವಿಶೇಷವಾಗಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ, ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ನಡೀತು. ಯಾವುದು? ಶ್ರೀರಂಗಪಟ್ಟಣ ಒಪ್ಪಂದ. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ Lord Wellesley. Option D is the right answer. Lord ವೆಲ್ಲೆಸ್ಲಿಯ ಕಾಲಘಟ್ಟದಲ್ಲಿ ನಡೆದಂಥ ಒಂದು ಪ್ರಮುಖ ಘಟನೆ ನಾಲ್ಕನೇ ಆಂಗ್ಲೋ ಮೈಸೂರು ಒಪ್ಪಂದ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೀತು. ಇನ್ನೊಂದು ಪ್ರಮುಖ ಅಂಶ ಇದೆ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು ಕೇಳಿದ್ರೆ ಬಸ್ಸೀನ್ ಒಪ್ಪಂದ.
ಪ್ರಶ್ನೆ ಈ ರೀತಿ ಕೂಡ ಬರ್ಬೋದು, ಬಸ್ಸಿನ ಒಪ್ಪಂದವಾದ ಸಂದರ್ಭದಲ್ಲಿ ಭಾರತದಲ್ಲಿದ್ದ ಗವರ್ನರ್ ಜನರಲ್ ಯಾರು ಕೇಳಿದ್ರೆ ಲಾರ್ಡ್ ವೆಲ್ಲೆಸ್ಲಿ. ಈ ಕೆಳಗಿನ ಯಾರನ್ನ ಫಾದರ್ ಆಫ್ ಇಂಡಿಯನ್ ಟೆಲಿಗ್ರಾಫ್ ಅಂತ ಕರೀತಾರೆ? ಸರಿ ಉತ್ತರ Lord Dalhousie. Option D is the right answer. ಈತನ್ನ father of Indian telegraph ಅಂತ ಕರೀತಾರೆ. ಲಾರ್ಡ್ ಡಾಲ್ ಹೌಸಿ ಬಗ್ಗೆ ಹೇಳೋದಾದ್ರೆ ಈತ 1848ರಿಂದ 1856ರವರೆಗೆ ಭಾರತದಲ್ಲಿ ಗವರ್ನರ್ ಜನರಲ್ ಆಗಿ ಇದ್ದ. ಸೊ ಈತನ್ನ ಫಾದರ್ ಆಫ್ ಇಂಡಿಯನ್ ಟೆಲಿಗ್ರಾಫ್ ಅಂತ ಕರೀತಾರೆ. ಅದ್ರ ಜೊತೆಗೆ father of Indian railways, father of postal system, father of engineering service ಅಂತ ಕೂಡ ಈತನ್ನ ಕರೀತಾರೆ. ಯಾರ ಅವಧಿಯಲ್ಲಿ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಜನಗಣತಿ ನಡೀತು? ಸರಿಯಾದ ಉತ್ತರ Lord Mayo. Option C is the right answer. Lord ಮಯೋನ ಕಾಲಘಟ್ಟದಲ್ಲಿ ಮೊಟ್ಟ ಮೊದಲಿಗೆ ಭಾರತದಲ್ಲಿ ಜನಗಣತಿ ನಡೀತು 1871ರಲ್ಲಿ. ಯಾರ ಅವಧಿಯಲ್ಲಿ ಸೂರತ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಕಾಂಗ್ರೆಸ್ ಇಬ್ಬಾಗವಾಯಿತು? ಸರಿಯಾದ ಉತ್ತರ ಲಾರ್ಡ್ ಮಿಂಟೋನ ಅವಧಿಯಲ್ಲಿ. ಸೂರತ್ ಕಾಂಗ್ರೆಸ್ ಅಧಿವೇಶನದಲ್ಲಿ 1907ರಲ್ಲಿ ಕಾಂಗ್ರೆಸ್ ಇಬ್ಬಾಗ ಆಯಿತು. ಕಾಂಗ್ರೆಸ್ ಇಬ್ಬಾಗವಾಯಿತು. ಯಾವ ಒಂದು ಕಾಂಗ್ರೆಸ್ ಅಧಿವೇಶನದಲ್ಲಿ? ಸೂರತ್ ಕಾಂಗ್ರೆಸ್ ಅಧಿವೇಶನದಲ್ಲಿ. ಭಾರತದ ರಾಜಧಾನಿಯನ್ನ ಕಲ್ಕತ್ತಾದಿಂದ ದೆಹಲಿಗೆ ವರ್ಗಾಯಿಸಿದ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ ಲಾರ್ಡ್ ಹಾರ್ಡಿಂಜ್. ಏನಿದು? ಲಾರ್ಡ್ ಹಾರ್ಡಿಂಜ್ ಈತ ಭಾರತದ ರಾಜಧಾನಿಯನ್ನ ಕಲ್ಕತ್ತಾದಿಂದ ದೆಹಲಿಗೆ ವರ್ಗಾಯಿಸಿದ. ಸೊ ಯಾವಾಗ ಕೇಳಿದ್ರೆ 1911ರಲ್ಲಿ. ಯಾರ ಅವಧಿಯಲ್ಲಿ ಭಾರತಕ್ಕೆ ಸೈಮನ್ ಆಯೋಗ ಅಥವಾ ಸೈಮನ್ ಕಮಿಷನ್ ಬಂದಿತು? ಸರಿಯಾದ ಉತ್ತರ ಲಾರ್ಡ್ ಇರ್ವಿನ್ ಅವಧಿಯಲ್ಲಿ. Option B is the right answer. Lord Irwin ಅವಧಿಯಲ್ಲಿ 1926ರಿಂದ 31ರವರೆಗೆ ಭಾರತದಲ್ಲಿ ಈತ ಆಳ್ವಿಕೆ ನಡೆಸಿರ್ತಾನೆ. ಯಾರ ಅವಧಿಯಲ್ಲಿ ಬರ್ಮಾವು ಭಾರತದಿಂದ ವಿಭಾಗವಾಯಿತು? ಸರಿಯಾದ ಉತ್ತರ ಲಾರ್ಡ್ ವೆಲ್ಲಿಂಗ್ಟನ್ ಅವಧಿಯಲ್ಲಿ. Option D is the right answer. ಯಾವಾಗ? 1935ರಲ್ಲಿ. ಸ್ನೇಹಿತರೆ, ಇದಿಷ್ಟು ಭಾರತವನ್ನು ಆಳಿದಂತಹ ಪ್ರಮುಖ ಗವರ್ನರ್ ಜನರಲ್ಗಳ ಬಗ್ಗೆ ಇರುವಂತಹ ಪ್ರಮುಖ ಪ್ರಶ್ನೋತ್ತರಗಳು. ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.